ಗುಬ್ಬಿಯ ಡಾಕ್ಟರ್ ಗುಬ್ಬಿ ವೀರಣ್ಣ ರಂಗಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಜೀವಿತ ನಾಟಕೋತ್ಸವದ ಸಂಚಾಲಕ ಹಾಗೂ ನಾಟಕ ಅಕಾಡೆಮಿಯ ಮಾಜಿ ಸದಸ್ಯ ಹಿರಿಯ ರಂಗಕರ್ಮಿ HM Rangayya ಮಾತನಾಡಿ, ಗುಬ್ಬಿ ವೀರಣ್ಣ ನವರಂಗ ಪರಂಪರೆಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಸರ್ಕಾರ ಪ್ರಾರಂಭಿಸಿದ ಡಾಕ್ಟರ್ ಗುಬ್ಬಿ ವೀರಣ್ಣ ಟ್ರಸ್ಟ್ಗೆ ಇಂದು ದಶಮಾನದ ಸಂಭ್ರಮ. ಈ ಸಂದರ್ಭದಲ್ಲಿ ನಡೆಯುತ್ತಿರುವ ನಾಟಕೋತ್ಸವಕ್ಕೆ ಕಲಾ ಪ್ರೋತ್ಸಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದರು. ಇನ್ನು ಇದೇ ತಿಂಗಳ 22ರಿಂದ 27ರವರೆಗೆ ಒಟ್ಟು 6 ದಿನಗಳ ಕಾಲ ನಾಟಕೋತ್ಸವ ನಡೆಯಲಿದೆ. ಇನ್ನು ಕಲಾವಿದನೊಬ್ಬನ ಬದುಕು ಅವನು ಬಣ್ಣ ಹಚ್ಚುವವರೆಗೆ ಮಾತ್ರ, ನಂತರ ಅವನಿಗೆ ಯಾವ ರೀತಿಯ ಸೌಕರ್ಯ ಸೌಲಭ್ಯ ಸಿಗದು ಎನ್ನುವ ಮಾತಿತ್ತು. ಆದರೆ ವೃತ್ತಿ ರಂಗಭೂಮಿಯ ಕಂಪನಿಯನ್ನು 100 ವರ್ಷಗಳ ಕಾಲ ನಡೆಸಿ ಈ ನಾಡಿಗೆ ಅಸಂಖ್ಯಾತ ಕಲಾವಿದರನ್ನು ಪರಿಚಯಿಸಿದ ಕೀರ್ತಿ ಡಾಕ್ಟರ್ ಗುಬ್ಬಿ ವೀರಣ್ಣನವರಿಗೆ ಸಲ್ಲುತ್ತದೆ ಎಂದು ತಿಳಿಸಿದರು.
ಕಾರ್ಯಕ್ರಮ ಉದ್ಘಾಟಕರಾಗಿ ಡಾಕ್ಟರ್ ರಾಜಪ್ಪ ದಳವಾಯಿ ಸರ್, ಪ್ರಸಿದ್ಧ ನಾಟಕಕಾರರು ಹಾಗೂ ಪ್ರಾಧ್ಯಾಪಕರು, bengaluru ವಿಶ್ವವಿದ್ಯಾನಿಲಯ bengaluru ಅವರು ಬರ್ತಾರೆ. ನಮ್ಮ ಜಿಲ್ಲೆಯ ಒಂದು ರಂಗಭೂಮಿಯ ಕೆಲಸಗಾರರಿಗೆ ಗುಬ್ಬಿ ವೀರಣ್ಣ ಪ್ರಶಸ್ತಿ ಸಿಕ್ಕಿದೆ, ದೊರೆತಿದೆ ಈ ಸಾರಿ ತಾಲೂಕಿನಲ್ಲಿ.
ನಮ್ಮ ತಾಲೂಕಿನವರು
ಶ್ರೀ ಚನ್ನಬಸಯ್ಯ ಗುಬ್ಬಿ ಅಂತೇಳಿ ಸುಮಾರು 101 ವರ್ಷ ಅವ್ರಿಗೆ ಏಜು.
ಕೇಮತ್ಘಟ್ಟ,
ಅವರಿಗೆ ಈ ವರ್ಷದ ಡಾಕ್ಟರ್ ಗುಬ್ಬಿ ವೀರಣ್ಣ ಪ್ರಶಸ್ತಿ ಕರ್ನಾಟಕ ಸರ್ಕಾರ ಕೊಟ್ಟು ಗೌರವಿಸಿದೆ.
ಕರ್ನಾಟಕ ಸರ್ಕಾರ.
ಅವರಿಗೆ ನಮ್ಮ ಟ್ರಸ್ಟ್ ಮೂಲಕ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬರಮಾಡ್ಕೊಂಡಿದ್ದೇವೆ, ಅವರಿರ್ತಾರೆ. ನಂತರ SV ಚಕ್ರಪಾಣಿಯವರು ವ್ಯವಸ್ಥಾಪಕರು, ಕಾವೇರಿ ಕಲ್ಪತರು ಗ್ರಾಮೀಣ ಬ್ಯಾಂಕ್ ಅಂತ ಹಾಕ್ಕೊಂಡಿದ್ದೀವಿ. ಆಮೇಲೆ BS Chidananda ಮೂರ್ತಿಯವರು ಅಧ್ಯಕ್ಷರು, ವಕೀಲರ ಸಂಘ ಗುಬ್ಬಿ, ಇವರು ಉಪಸ್ಥಿತರಿರ್ತಾರೆ. ಅದರ ನಂತರ ರಂಗಗೀತೆಗಳು ಮತ್ತೆ ವೈಭವದತ್ತ, ಅಂದರೆ ರಂಗರಾಗ ತಂಡ ತುಮಕೂರು ಲಕ್ಷ್ಮಣದಾಸರ ನೇತೃತ್ವದಲ್ಲಿ ಇದು ನಡೆಯುತ್ತೆ. ಬಹುಶಃ ಗುಬ್ಬಿ ವೀರಣ್ಣನವರ ನಾಟಕಗಳಲ್ಲಿ ಬರುವಂತಹ ಎಲ್ಲ ರಂಗಗೀತೆಗಳನ್ನು ನಾವು ಕೊಡುವ ಸಮಯದಲ್ಲಿ ಅವರು ಮಾಡಿಸಿ ಕೊಡ್ತಾರೆ ಅನ್ನೋ ಮನೋಭಾವ ನಮಗಿದೆ. ಅದರ ನಂತರ 23ನೇ ತಾರೀಕು ಬಳ್ಳಾರಿಯ ಸಿರಿಗೇರಿ ಅಂತ ಹೇಳ್ತಕ್ಕಂಥ ಊರಿನಲ್ಲಿ ಧಾತ್ರಿ ಅಂತ ಸಂಸ್ಥೆ, ಆ ಸಂಸ್ಥೆಯ ವಕ್ತಾರ ಅಥವಾ ಜವಾಬ್ದಾರಯುತ ವ್ಯಕ್ತಿ ಸಿರಿಗೆರೆ ಮಂಜು ಅಂತೇಳಿ ನೀನಾಸಂ ಕಲಾವಿದ, ಅವನು ಮಾಡ್ತಕ್ಕಂಥ ಅಕ್ಕ ನಾಗಲಾಂಬಿಕೆ ಎಂಬುವ ಒಂದು ವಿಶೇಷವಾದ ನಾಟಕವನ್ನು ಪ್ರಸ್ತುತಪಡಿಸ್ತಾರೆ 23ನೇ ತಾರೀಕು ಸಂಜೆ 7 ಗಂಟೆಯಿಂದ. 24ನೇ ತಾರೀಕು ನಾವೆಲ್ಲರೂ ಕಂಡು ಕೇಳಿರುವಂತಹ ನಾಟಕ ಪಂಚಮ ಪದ ಅಂತ, ದಲಿತರನ್ನು ಒಳಗೊಂಡಂತಹ ದಲಿತರ ಅನುಭವಗಳನ್ನು ಕುರಿತಂತಹ ಗೀತೆಗಳ ನಾಟಕಗಳನ್ನು ಸೇರಿಸ್ಕೊಂಡು, ಗೀತೆಗಳನ್ನು ಸೇರಿಸ್ಕೊಂಡು ನಾಟಕವನ್ನು ಸಿದ್ಧಪಡಿಸಿದ್ದಾರೆ. ಅದೊಂದು ನಾಟಕ ಪ್ರಸ್ತುತ ಆಗುತ್ತೆ. ಅದರ ನಂತರ ಡೈರೆಕ್ಟ್ ಆ್ಯಕ್ಷನ್ ಅಂತೇಳಿ ನಮಗೆಲ್ರಿಗೂ ಗೊತ್ತಿರುವಂತೆ ರೈತರ ಮುಖಂಡ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಕುರಿತು ಆಧಾರವಾಗಿರ್ತಕ್ಕಂಥ ನಾಟಕವನ್ನು ನಮ್ಮ ಹುಳಿಯಾರ್ ನಟರಾಜ್ ಸರ್ ರಚನೆ ಮಾಡಿದ್ದಾರೆ. ಅದನ್ನು ಕ್ರಿಯೇಟಿವ್ ತಂಡ bengaluru ಅವರು ಅಭಿನಯಿಸ್ತಾರೆ. ಅದರ ನಂತರ ಐದನೇ ನಾಟಕ, ನಾಲ್ಕನೇ ನಾಟಕವಾಗಿ ಪ್ರಚಂಡ ರಾವಣ ಅಂತ ತುಮಕೂರಿನ ಕರ್ನಾಟಕ ಕಂಡ್ರೆ ಕಾಣಿಸಲ್ಲ,
ನಾಗಾರ್ಜುನ ಕಲಾ ಸಂಘ.
ನಾಗಾರ್ಜುನ ಕಲಾ ಸಂಘದ ರಮಾನಂದ್ ಅವರು ನಿರ್ವಹಿಸಿ ಕೊಡ್ತಾರೆ. 27ನೇ ತಾರೀಕು ಶ್ರೀ ಕೃಷ್ಣ ಸಂಧಾನ, ಪೊಲೀಸ್ ಚಂದ್ರಶೇಖರ್ ಅಂತ ಹೇಳಿ ಅವರು ಇದರಲ್ಲಿ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ.
ಕನಕಪುರ.
ಅದು CB Narasimhaswamy ಕಲಾ ಸಂಘ, ಉಪ್ಪರಳ್ಳಿ, ತುಮಕೂರು ಇವರು ನಡೆಸ್ಕೊಡ್ತಾರೆ ಸರ್. ಇದರ ನಂತರ ಮುಕ್ತಾಯ ಸಮಾರಂಭ ಏನಿರಲ್ಲ. ಬಹುಶಃ ನಾವೆಲ್ಲರೂ ಸೇರಿಕೊಂಡು, ನೀವು ಎಲ್ಲರೂ ಸೇರ್ಕೊಂಡಂಗೆ ಒಂದು ಮುಕ್ತಾಯ ಸಮಾರಂಭ ಏರ್ಪಡಿಸ್ಬೋದು ಅಂದ್ಕೊತೀನಿ. ಸೊ ಇದರ ವಿಚಾರ ವಿವರವಾದ ಚರಿತ್ರೆಗಳನ್ನು ಈ ಹ್ಯಾಂಡ್ಬಿಲ್ಲಲ್ಲಿದೆ. ಅದರ ಜೊತೆಗೆ ಒಂದು ಆಹ್ವಾನ ಪತ್ರ ಕೂಡ ಇದೆ. ತಾವೆಲ್ಲರೂ ಬಂದು ನೋಡಿ ಭಾಗವಹಿಸಿ. ಮೊದಲು ಇಂಥ ದಿನ ನಾಟಕ, ಇಂಥ ನಾಟಕ ಅಂತ ಪ್ರಚುರ ಮಾಡಿ. ಅದರ ನಂತರ ರಾಜೇಶ್ ಸರ್ ಹೇಳ್ದಂಗೆ ಇದುವರೆಗೂ ನಾವು ಎಂತೆಂಥ ನಾಟಕಗಳನ್ನು ಮಾಡಿಸಿದ್ದೀವಿ, ಅಥವಾ ನಮ್ಮ ಟ್ರಸ್ಟು ಜಯಶ್ರೀ ಮೇಡಮ್ ಅವರು ನಾಸರುದ್ದೀನ್ ಶಾ ಅಂತ ಮೇರು ವ್ಯಕ್ತಿಯ ನಾಟಕ ಪ್ರದರ್ಶನ ಇಲ್ಲಿ ಆಗಿರೋದ್ರಿಂದ ಪ್ರಚಾರವೇ ಸಿಕ್ಕಲಿಲ್ಲ ಆಗ. ಅದಕ್ಕೆ ಕಾರಣ ಏನು ಅಂತ ಗೊತ್ತಿಲ್ಲ. ಹಾಗೆ ಜನ ಬಂದರೆ ತುಂಬ ಖುಷಿಯಾಗುತ್ತೆ. ಇನ್ನು ಮುಂದಕ್ಕೆ ಈ ರೀತಿಯ ಚಟುವಟಿಕೆಗಳನ್ನು ಟ್ರಸ್ಟ್ ಮಾಡ್ಕೊಂಡು ಹೋಗುತ್ತೆ. ದಯವಿಟ್ಟು ತಮ್ಮ ಪ್ರೋತ್ಸಾಹ ಹೆಚ್ಚಿನದಾಗಿರಲಿ ಅಂತ ಹೇಳಿ.